Prajadhwani ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ತೈಲ ಬೆಲೆ ಏರಿಕೆ ವಿರುದ್ಧ ಬೀದಿಗಿಳಿದ ಬಿಜೆಪಿ. ರಾಜ್ಯ ಸರಕಾರ ಪೆಟ್ರೋಲ್ ಮತ್ತು ಡಿಜೈಲ್ ಬೆಲೆ ಹೆಚ್ಚಿಸಿದ್ದನ್ನು ಖಂಡಿಸಿ ಮಂಗಳವಾರ ಬಿಜೆಪಿ ಕಾರ್ಯಕರ್ತರು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರ ನೇತೃತ್ವದಲ್ಲಿ ಲಕ್ಷ್ಮೇಶ್ವರದಲ್ಲಿ ರಸ್ತೆ ತಡೆ ಮಾಡುವುದರ ಮೂಲಕ ಪ್ರತಿಭಟನೆ ನಡೆಸಿದರು. ಶಿರಹಟ್ಟಿ ಮಂಡಲದ ಅಧ್ಯಕ್ಷ ಸುನಿಲ ಮಹಾಂತ ಶೆಟ್ಟರ, ನಗರ ಘಟಕದ ಅಧ್ಯಕ್ಷ ನವೀನ ಬೆಳ್ಳಟ್ಟಿ, ಅಶೋಕ ಪಲ್ಲೇದ, ಗಂಗಾಧರ ಮೆಣಸಿನಕಾಯಿ, ಡಿವೈ ಹುನಗುಂದ, ದುಂಡೇಶ ಕೊಟಗಿ, ಎಂಆರ್ ಪಾಟೀಲ, ಅಶೋಕ ಶಿರಹಟ್ಟಿ, ನಿಂಗಪ್ಪ ಬನ್ನಿ, ಅನಿಲ ಮುಳಗುಂದ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿವಯೋಗಿ ಅಂಕಲಕೋಟಿ, ಭೀಮಣ್ಣ ಯಂಗಾಡಿ, ಹನಮಂತಪ್ಪ ಜಾಲಿಮರದ, ಜಗದೀಶಗೌಡ ಪಾಟೀಲ, ಪರಶುರಾಮ ಇಮ್ಮಡಿ, ಪ್ರಕಾಶ ಬೆಂತೂರ, ಪ್ರಕಾಶ ಮಾದನೂರ, ರಮೇಶ ಹಾಳದೋಟದ, ರುದ್ರಪ್ಪ ಲಮಾಣಿ, ಆರ್ ವಿ ವೆರ್ಣೇಕರ, ಗಿರೀಶ ಚೌರೆಡ್ಡಿ, ಎನ್ಎನ್ ನೆಗಲೂರ, ಮುತ್ತಣ್ಣ ಚೋಟಗಲ್ಲ, ಅಶೋಕ ನೀರಾಲೋಟಿ, ಶಂಭು ಹುನಗುಂದ, ವಿಶಾಲ ಬಟಗುರ್ಕಿ, ಶಕ್ತಿ ಕತ್ತಿ, ರಾಜಶೇಖರ ಶಿರಹಟ್ಟಿ ಸೇರಿದಂತೆ ಮತ್ತಿತರರು ಇದ್ದರು. ತಹಶೀಲ್ದಾರ ಮಂಜುನಾಥ ಅಮಾಸಿ ಮನವಿ ಸ್ವೀಕರಿಸಿದರು.
ಶ್ರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಹದಿನೈದು ಬಾರಿ ಬಜೆಟ್ ಅನ್ನು ಮಂಡನೆಯನ್ನು ಮಾಡಿ ಈಗ ಎಲ್ಲ ಜ- ರಾಜ್ಯದ ಜನತೆಯ ಮೇಲೆ ಆರ್ಥಿಕ ಹೊರೆಯನ್ನು ಹೊರಿಸ್ತಾ ಇದ್ದಾರೆ. ನಮಗೆಲ್ಲ ಗೊತ್ತಿದೆ, ಇವತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ಅಧೋಗತಿಗೆ ಇವತ್ತು ತಗೊಂಡು ಹೋಗ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಹಾಗೂ ಅವರ ಎಲ್ಲ ಆಡಳಿತ.
ನಾವು ಇವತ್ತ ಪಾಠ ಕಲಿಸ್ಬೇಕಾಗೈತಿ. ಆ ಒಂದು ಕಾರಣದಿಂದ ಇಡೀ ರಾಜ್ಯಾದ್ಯಂತ ನಮ್ಮ ಭಾರತೀಯ ಜನತಾ ಪಕ್ಷದವರು ಈಗಾಗಲೇ ಹೋರಾಟವನ್ನ ಪ್ರಾರಂಭ ಮಾಡ್ಯಾರ.
ಇಡೀ ರಾಜ್ಯದ ಜನತೆಗೆ ಒಂದು ಸಂಶಯವನ್ನ ಕಾಡ್ತಾ ಇದೆ. ಏನು ಸಂಶಯಪ್ಪ ಅಂದ್ರೆ, ಇವತ್ತು ನಮ್ಮ ಸರ್ಕಾರದಲ್ಲಿರುವಂತ ಪ್ರತಿಯೊಂದು ನಿಗಮದಲ್ಲಿ ಇದೇ ತರ ಹರ ಹಗರಣ ಆಗಿರ್ಬೋದು ಅನ್ನೋ ಒಂದು ಸಂಶಯ ಕಾಡ್ತಾ ಇದೆ. ಯಾಕಂದ್ರೆ ಯಾವ ಒಂದು ನಿಗಮದಂದಿನೂ ಸಹಿತ ಒಂದು ರೂಪಾಯಿ ಹಣವನ್ನು ಸಹಿತ ಇವತ್ತು ಸರ್ಕಾರ ಬಿಡುಗಡೆ ಆಗಿಲ್ಲಪ್ಪ ಅಂದ್ರೆ ಆ ದುಡ್ಡನ್ನ ಬೇರೆ ಅಕೌಂಟಿಗೆ ಹಾಕಿ ತೆಗೆದಿರುವುದು ಅನ್ನೋ ಒಂದು ಸಂಶಯನ ಕಾಡ್ತಾ ಇದೆ. ಬಾಂಡ್ ಪೇಪರಿನ ಕಲೆಕ್ಷನ್ ಇವತ್ತಿನ ದಿನ ಎಷ್ಟರ ಮಟ್ಟಿಗಿದೆ ಅಂದ್ರೆ ನಾಲ್ಕು ಸಾವಿರದ ಐದುನೂರು ಕೋಟಿಯಿಂದ ಐದು ಸಾವಿರ ಕೋಟಿಯಷ್ಟು ಪ್ರತಿದಿನ ಬಾಂಡ್ ಕಲೆಕ್ಷನ್ ಸಂಬಂಧಪಟ್ಟಂತ ದುಡ್ಡುಗಳು ಕಲೆಕ್ಷನ್ ಮಾಡ್ತಾ ಇದೆ ಸರ್ಕಾರ. ಸರ್ಕಾರ ಬಡವರಿಗಾಗಿ ನಾವು ಉಚಿತವಾದಂತ ಯೋಜನೆಗಳನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿ ಈ ತರ ಬಡವರ ಮೇಲೆ ಹೊರೆಯನ್ನ ಹಾಕೊಂಡು ಆ ದುಡ್ಡನ್ನು ಸಹಿತ ಲೂಟಿ ಮಾಡೋದನ್ನ ಇವತ್ತು ಇಡೀ ಸರ್ಕಾರ, ಇಡೀ ನಮ್ಮ ರಾಜ್ಯದ ಜನರು ಅದನ್ನ ನೋಡ್ತಾ ಇದ್ದಾರೆ. ಬಂಧುಗಳೇ, ತಮಗೆಲ್ಲರೂ ಗೊತ್ತಿದೆ, ಈ ಸರ್ಕಾರ ಬಂದ ಮೇಲೆ ನಮ್ಮ ರೈತರಿಗೆ ಏನೇನು ಹೊರೆ ಆಗಿದೆ ಅಂತ ತಮಗೆ ಗೊತ್ತಿದೆ.